ಕಾವಿ ಬಟ್ಟೆ ತೊಟ್ಟವರೆಲ್ಲ ಕಳ್ಳರಲ್ಲ, ಬಿಳಿ ಬಟ್ಟೆ ಹಾಕಿದವರೆಲ್ಲ ದೇವರಲ್ಲ. ಹಾಗೆ ಇರೋ 100% ಜನಗಳಲ್ಲಿ 90% ಕೆಟ್ಟ ಜನ ಅಂತಿದ್ರೆ 10% ಜನ ಒಳ್ಳೆಯವರು ಎಲ್ಲ ವೃತ್ತಿಯಲ್ಲೂ ಇದ್ದೇ ಇರ್ತಾರಮ್ಮ. ಈ ಕಾವಿ ಬಟ್ಟೆಯ ಹಾಕಿರೋದಕ್ಕಿಂತಲೂ ಮುಖ್ಯವಾಗಿ ಅವರೊಳಗಡೆ ಏನು ಜ್ಞಾನ ಇದೆ, ಏನು ವಿದ್ವತ್ತಿದೆ, ಅವ್ರೇನನ್ನ ಗಳಿಸಿದ್ದಾರೆ, ಇದನ್ನು ಬಹಳ ಸೂಕ್ಷ್ಮವಾಗಿ ನೋಡಿದಾಗ ಎಲ್ಲರಲ್ಲೂ ಗೊತ್ತಾಗ್ಬಿಡುತ್ತಮ್ಮ. ಹಿಂದೆ ಶ್ರೀಕೃಷ್ಣ ಸ್ವಾಮಿಯವರು ಹೇಳಿದ್ದಾರೆ ಏನಂತ ಅಂದರೆ, ಕಲಿಯುಗದಲ್ಲಿ ಸತ್ಯ, ಧರ್ಮ, ಪ್ರಾಮಾಣಿಕತೆ, ನಿಷ್ಠೆ ಅನ್ನೋ 4 ಕಂಬಗಳ ಮೇಲೆ ಈ ಜಗತ್ತು ನಿಂತಿರುತ್ತೆ. ಆ ಕಂಬಗಳಲ್ಲಿ 3 ಕಂಬ ಬಿದ್ದೋಗಿ ಒಂದೇ ಕಂಬದ ಮೇಲೆ ಜಗತ್ತು ನಡೆಯುತ್ತೆ ಅಂತ.
ನಮಸ್ಕಾರ ವೀಕ್ಷಕರೇ, Parva TV ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ಸಂಚಿಕೆಯಲ್ಲಿ ಗುರುಗಳ ಆದ್ಯತೆ, ಗುರುಗಳೆಂದರೇನು ಇದರ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಆಧ್ಯಾತ್ಮಿಕ ಗುರುಗಳಾದ ಡಾಕ್ಟರ್ ದ್ರೋಣಾಚಾರ್ಯ ಗುರುಗಳು. ನಮಸ್ಕಾರ ಗುರುಗಳೇ.
ನಮಸ್ತೆ ಅಮ್ಮ.
ಗುರುಗಳೇ, ನನ್ನ ಮೊದಲನೇ ಪ್ರಶ್ನೆ, ಕಲಿಯುಗದಲ್ಲಿ ಗುರುಗಳಿನ್ನೂ ಇದ್ದಾರಾ?
ಖಂಡಿತವಾಗಿಯೂ ಇದ್ದಾರಮ್ಮ.
ಹಾಗಿದ್ರೆ ಕಲಿಯುಗದಲ್ಲಿರುವಂಥ ಗುರುಗಳ ಬಗ್ಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಗುರುಗಳು ಅಂದರೆ ಗುಕಾರಂದ ಕತ್ವತ್ ರೂಕಾರಂ ತನ್ನಿವಾರಕಾಹ. ಗುರುಗಳು ಅಂದರೆ ಗು ಅಂದರೆ ಅಜ್ಞಾನವನ್ನು, ರು ಅಂದರೆ ಹೋಗಲಾಡಿಸುವವರು. ಹಾಗೆ ಗುರುಗಳು ಅಂದರೆ ಜ್ಞಾನವನ್ನು ನೀಡುವಂಥವರು ಗುರುಗಳು. ಗುರುಗಳು ಅಂದರೆ ಗುಪ್ತ ಜ್ಞಾನವನ್ನು ಹೊಂದಿರೋರು ಕೂಡ ಗುರುಗಳೇ.
ನಿಮ್ಮ ಹುಟ್ಟುಹಬ್ಬ, ಮಕ್ಕಳ ನಾಮಕರಣ ಮೊದಲಾದ ಸಡಗರದ ಸಮಾರಂಭಗಳಿಗೆ ರಂಗು ನೀಡಲಿದೆ Rainbow Creation mini party hall. ಜೊತೆಗೆ ಮೊಟ್ಟ ಮೊದಲ ಮೆಹಂದಿ ಸ್ಟುಡಿಯೋ ಆರಂಭಿಸಿದ್ದು, ನಿಮ್ಮ ಕೈಗಳ ಅಂದ ಹೆಚ್ಚಿಸಲು ಆರೋಗ್ಯಕರವಾದ ಮೆಹಂದಿಯೊಂದಿಗೆ ನುರಿತ ತಂಡ ಸಜ್ಜಾಗಿದೆ. ಹಾಗಿದ್ರೆ ಮತ್ತ್ಯಾಕೆ ತಡ? ಬನ್ನಿ, ವಿದ್ಯಾನಗರ 2ನೇ ಕ್ರಾಸ್, ಬಾಂಬೆ ಟೀ ಶಾಪ್ ಮೇಲಿನ ಅಂಗಡಿ, ಸ್ಟೇಡಿಯಂ ರಸ್ತೆ, ಮಂಡ್ಯ. ನಮ್ಮ ಮೊಬೈಲ್ ನಂಬರ್ 8861373267.
ಹಾಗೆ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರೂ ಕೂಡ ದೇವಾನುದೇವತೆಗಳು ಕೂಡ ಗುರುಗಳೇ. ಹಾಗೆ ಪೋಷಕರು ಕೂಡ ಗುರುಗಳೇ. ತಾಯಿಯೇ ಮೊದಲ ಗುರು ಅಂತೇಳಿ ಹೇಳ್ತಾರೆ, ಅವರು ಕೂಡ ಗುರುಗಳೇ. ಇನ್ನು ನಮಗೆ ವಿದ್ಯಾಭ್ಯಾಸವನ್ನು ಹೇಳಿಕೊಡೋರು ಕೂಡ ಗುರುಗಳೇ. ಆಧ್ಯಾತ್ಮಿಕ ಜ್ಞಾನವನ್ನು ನೀಡೋರು ಕೂಡ ಗುರುಗಳೇ. ಹಾಗೆ ಗುರುಗಳು ಅಂದರೆ ನಮ್ಮಲ್ಲಿರೋ ಅಂಧಕಾರವನ್ನು ಹೋಗಲಾಡಿಸಿ ಸುಜ್ಞಾನವನ್ನು ನೀಡುವಂಥವರೇ ನಿಜವಾದ ಗುರುಗಳು.
ಹಾಗಿದ್ರೆ ಗುರುಗಳು ಎಲ್ಲಿದ್ದಾರೆ ಗುರುಗಳೇ?
ಗುರುಗಳು ನಮ್ಮಲ್ಲಿ ಇದ್ದಾರೆ, ವಿಶ್ವವ್ಯಾಪಿಯಾಗಿದ್ದಾರೆ, ಸರ್ವವ್ಯಾಪಿಯಾಗಿದ್ದಾರೆ. ಹೇಗೆ ಅಂದರೆ, ಯಾರನ್ನು ನಾವು ಹೃದಯದಲ್ಲಿಟ್ಕೊಂಡು ಆರಾಧ್ಯ ಗುರುವಾಗಿ ಆರಾಧಿಸ್ತೀವೋ ಅವರಲ್ಲಿ ನಮ್ಮ ವಕ್ಷಸ್ಥಳದಲ್ಲಿ ವಾಸ ಇರ್ತಾರೆ. ಈಗ ನಮ್ಮ ಆರಾಧ್ಯ ಗುರುಗಳು ಬಂದು ಮೂರು ಜನ ಗುರುಗಳಿದ್ದಾರೆ. ಒಬ್ಬರು ಲಕ್ಷ್ಮೀನಾರಾಯಣ ಗುರುಗಳು, ಅವರು ನಾಲಿಗೆ ಮೇಲೆ ದೀಕ್ಷೆಯನ್ನು ಕೊಟ್ಟು ನಮಗೆ ಅವರು ಆತ್ಮರೂಪಿಯಾಗಿ ಆತ್ಮರಾಮರಾಗಿ ಇಲ್ಲಿ ನೆಲೆಸಿದ್ದಾರೆ. ಎರಡನೆಯವರು ಸುದರ್ಶನ ಸ್ವಾಮೀಜಿಗಳು, ಅವರು ಚಕ್ರಧರರಾಗಿ ಸುದರ್ಶನರಾಗಿ ನಮ್ಮ ಮಾನಸದಲ್ಲಿ ಮಂದಿರದಲ್ಲಿ ನೆಲೆಸಿದ್ದಾರೆ. ಇನ್ನು ಮೂರನೆಯವರು ಮಾರುತಿ ಬಾಬಾ ಅವರು ವನವಾಸಿಯಾಗಿ ನಮ್ಮ ಪಂಚೇಂದ್ರಿಯಗಳಲ್ಲೂ ಕೂಡ ನೆಲೆಸಿದ್ದಾರೆ. ಇನ್ನು ವಿಶ್ವವ್ಯಾಪಿ ಹೇಗಾದರೂ ಗುರುಗಳು ಅಂತಂದರೆ, ಸರ್ವವ್ಯಾಪಿ ಹೇಗೆ ಅಂತಂದರೆ, ಎಲ್ಲ ಜಲಚರ ಜೀವಿಗಳಲ್ಲೂ ಭಗವಂತವ್ರು ಹೇಗೆ ವಾಸ ಇದ್ದಾರೋ ಗುರುತತ್ವವೂ ಕೂಡ ವಾಸ ಇರುತ್ತೆ. ಉದಾಹರಣೆಗೆ ದೇವರುಗಳಲ್ಲೇ ಗುರುಗಳು ವಾಸ ಇರ್ತಾರೆ. ಹೇಗೆ ಅಂತಂದರೆ, ಸೃಷ್ಟಿ ಆದಿಕಾಲಕ್ಕೆ ನಾವು ಹೋಗಿ ನೋಡೋದಾದರೆ ಈ ಸೃಷ್ಟಿಯನ್ನು ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತ ಯಾರು ಅಂತ ನಮ್ಮ ವೇದಗಳು ಹೇಳಿದೆ. ಆ ಸೃಷ್ಟಿಕರ್ತ ಯಾರು ಅಂದರೆ ವೇದ ಪಿತಾಮಹ ಅಂತ. ಆ ವೇದ ಪಿತಾಮಹ ಅವರು ಈ ಸೃಷ್ಟಿಯನ್ನು ಸೃಷ್ಟಿಸಿದಂಥವ್ರು. ಅವರು ಆ ಧರ್ಮಪತ್ನಿಯೇ ವೇದಜಿತ್ ಅಂದರೆ ಗಾಯತ್ರಿ ಮಾತೆ. ನಾವೆಲ್ಲ ಆದಿ ಮಾತೆ, ಆದಿ ಶಕ್ತಿ ಅಂತೇಳಿ ಪೂಜೆ ಮಾಡ್ತೀವಿ. ಆ ತಾಯಿ ಅವರ ಧರ್ಮಪತ್ನಿ. ಈ ವೇದ ಪಿತಾಮಹ ಹಾಗೂ ಈ ಗಾಯತ್ರಿ ಮಾತೆ ನಾ ಗಾಯತ್ರಿ ಮಂತ್ರಂ ಅಧಿಕಂ ಅಂತೇಳಿ, ಅಂದರೆ ಗಾಯತ್ರಿ ಮಂತ್ರಕ್ಕಿಂತನೂ ಮಿಗಿಲಾದ ಮಂತ್ರ ಇನ್ನೊಂದಿಲ್ಲ ಅಂತೇಳಿ. ಓಂ ಭೂರ್ಭುವಃ ಸ್ವಾಹ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಅಂತೇಳಿ ಹೇಳ್ತೀವಿ. ಅಂದರೆ ವಿಶ್ವದ ಆದಿಯಲ್ಲೇ ಇವರಿದ್ದವರು. ಭೂಮ್ ಓಂ ಭೂ ಅಂತಂದರೆ ಭೂಮಿ, ಓಂ ಭುವ ಅಂದರೆ ಸರ್ವವ್ಯಾಪಿ ಅಂಥೇಳಿ ಅಲ್ಲೇ ಬಂದ್ಬಿಡುತ್ತೆ.
ನಿಮ್ಮ ಹುಟ್ಟುಹಬ್ಬ, ಮಕ್ಕಳ ನಾಮಕರಣ ಮೊದಲಾದ ಸಡಗರದ ಸಮಾರಂಭಗಳಿಗೆ ರಂಗು ನೀಡಲಿದೆ Rainbow Creation mini party hall. ಜೊತೆಗೆ ಮೊಟ್ಟ ಮೊದಲ ಮೆಹಂದಿ ಸ್ಟುಡಿಯೋ ಆರಂಭಿಸಿದ್ದು ನಿಮ್ಮ ಕೈಗಳ ಅಂದ ಹೆಚ್ಚಿಸಲು ಆರೋಗ್ಯಕರವಾದ ಮೆಹಂದಿಯೊಂದಿಗೆ ನುರಿತ ತಂಡ ಸಜ್ಜಾಗಿದೆ. ಹಾಗಿದ್ರೆ ಮತ್ತ್ಯಾಕೆ ತಡ? ಬನ್ನಿ, ವಿದ್ಯಾನಗರ 2ನೇ ಕ್ರಾಸ್, ಬಾಂಬೆ ಟೀ ಶಾಪ್ ಮೇಲಿನ ಅಂಗಡಿ, ಸ್ಟೇಡಿಯಂ ರಸ್ತೆ, ಮಂಡ್ಯ. ನಮ್ಮ ಮೊಬೈಲ್ ನಂಬರ್ 8861373267.
ಓಂ ಸುವ, ಓಂ ಜನ, ಓಂ ತಪ ಅಂಥೇಳಿ ಬರುತ್ತೆ. ಅದೆಲ್ಲ ತಪಲೋಕ ಅಂಥೇಳಿ ಬರುತ್ತೆ. ಹಾಗೆ ವಿಶ್ವವ್ಯಾಪಿ ಅನ್ನೋದು ಆ ಮಂತ್ರದಲ್ಲೇ ಇದೆ. ಇನ್ನು ಆ ತಾಯಿ ಹಾಗೂ ಈ ವೇದ ಪಿತಾಮಹ ಇಬ್ಬರಿಗೂ ಕೂಡ ಐವರು ಪುತ್ರರಾಗ್ತಾರೆ. ಆ ಮೊದಲನೆಯವರು ಮನು ಅಂತ. ಮನು ಅಂದರೆ ಯಾರು? ಆ ಸಾಕ್ಷಾತ್ ಪರಮೇಶ್ವರ ಸ್ವಾಮಿಯವರು. ಎರಡನೆಯದಾಗಿ ಮಯ ಅಂತ. ಮಯ ಅಂದರೆ ಶ್ರೀಮನ್ ಮಹಾವಿಷ್ಣು. ಇನ್ನು ಮೂರನೆಯದಾಗಿ ತ್ವಷ್ಟೃ ಅಂತ. ತ್ವಷ್ಟೃ ಅಂದರೆ ಬ್ರಹ್ಮದೇವರು. ಇನ್ನು ನಾಲ್ಕನೇದಾಗಿ ಶಿಲ್ಪಬ್ರಹ್ಮ. ಶಿಲ್ಪಬ್ರಹ್ಮ ಅಂತಂದರೆ ಎಲ್ಲ ಶಿಲ್ಪಗಳ ಅಧಿಪತ್ಯವನ್ನು ಹೊಂದಿರೋರು, ಅಂದರೆ ಎಲ್ಲ ಶಿಲ್ಪಗಳನ್ನು ನೋಡ್ಕೊಳ್ಳೋರು. ಶಿಲ್ಪ ಅಂದರೆ ಇಲ್ಲಿ ಎಲ್ಲ ಜಲಚರ ಜೀವಿಗಳು, ಎಲ್ಲ ಗಣಗಳು, ಎಲ್ಲರನ್ನೂ ಪಾಲನೆ ಮಾಡುವಂಥವ್ರು ಅಂತ, ಅಂದರೆ ಇಂದ್ರದೇವ. ಇನ್ನು ಕೊನೆಯದಾಗಿ ವಿಶ್ವಜ್ಞ ಅಂತಾರೆ, ವಿಶ್ವಕ್ಕೆ ಬೆಳಕನ್ನು ಕೊಡುವಂಥವ್ರು. ಅದು ಯಾರು ಅಂದರೆ ಅದೇ ಸೂರ್ಯದೇವ. ಸೂರ್ಯನಾರಾಯಣರಾಗಿ ಕೂಡ ಅಲ್ಲಿ ಅವರ ಅಂಶವೇ ಇರೋದು. ಹಾಗೆ ಈ ಗುರುತತ್ವ ವೇದಪಿತಾಮಹರಿಂದ ಗುರು ತತ್ವ ಈ ಐವರಲ್ಲೂ ಬಂದಿದೆ ಅಂದಮೇಲೆ ಅವರಿಂದ ಉದ್ಭವಿಸಿದಂಥ ಮುಂದಿನ ಎಲ್ಲ ಪೀಳಿಗೆಗೂ ಕೂಡ ಅದು ಹರಿದು ಬಂದಿದೆ. ಹಾಗಾಗಿ ಪಂಚಭೂತಗಳ ಸಾಕ್ಷಿಯಾಗಿ ಪಂಚೇಂದ್ರಿಯಗಳಲ್ಲಿ ಎಲ್ಲರಲ್ಲೂ ಕೂಡ ನೆಲೆಸಿರ್ತಾರೆ ಭಗವಂತವರು. ಅಂದರೆ ಈಗ ನಾವು ಸೇವಿಸುವಂತಹ ಆಹಾರ ಅನ್ನಪೂರ್ಣೇಶ್ವರಿ ತಾಯಿ, ಹಾಗೆ ಸೇವಿಸುವಂಥ ಗಾಳಿ ವಾಯುದೇವ, ಹಾಗೆ ನಾವು ಹಚ್ಚುವ ಜ್ಯೋತಿ ಅಗ್ನಿದೇವ, ಅವರು ಜಠರಾಗ್ನಿಯಲ್ಲಿ ನೆಲೆಸಿರ್ತಾರೆ. ಇನ್ನು ನಮ್ಮನ್ನು ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತ ಬ್ರಹ್ಮದೇವರು, ಅವರು ಬಂದು ನಮ್ಮ ಸ್ವಾಧಿಷ್ಠಾನ ಚಕ್ರದಲ್ಲಿ ನೆಲೆಸಿರ್ತಾರೆ. ಹೀಗೆ ನಾವು ನೋಡ್ತಾ ಹೋದರೆ ವರುಣದೇವ, ನಾವು ನಮ್ಮ ದೇಹದ ಮುಕ್ಕಾಲು ಭಾಗ ಇರೋದೇ ಜಲ. ಹಾಗಾಗಿ ಅವರು ವರುಣದೇವ, ಅವರು ನಮ್ಮಲ್ಲಿ ದೇಹದಲ್ಲಿ ವಾಸ ಇದ್ದಾರೆ. ಇದನ್ನು ಅರಿವಿಲ್ಲದೆ ಸುಮ್ಮನೆ ಮೂರ್ತಿ ಪೂಜೆ ಮಾಡಿಕೊಂಡು ಕಾಲಹರಣ ಮಾಡ್ತಾಯಿದ್ದೀವಿ ಅಷ್ಟೇ. ಇದನ್ನು ಒಂದು ಕಥಾನಕವಾಗಿ ಹೇಳಿದ್ದಾರೆ ಎಲ್ಲರೂ ಕೂಡ. ನಾವು ಅವ್ರನ್ನ ಆರಾಧಿಸ್ಬೇಕು. ಪಂಚಭೂತಗಳನ್ನು ಹಿಡಿತದಲ್ಲಿ ಇಟ್ಕೊಳ್ಳೋದು ಅಂದರೆ ಹೀಗೆ, ಗುರುಗಳು ಸಿಕ್ಕಿದಾಗಷ್ಟೇ ಅಲ್ವಾ ಆಗ ಈ ಪಂಚತತ್ವಗಳನ್ನು ಅರಿಯೋಕ್ಕೆ ಸಾಧ್ಯ, ಹಾಗೂ ಅವುಗಳನ್ನು ನಾವು ನಮ್ಮ ದೇಹದಲ್ಲಿ ಹೇಗೆ ಹಿಡಿತದಲ್ಲಿ ಇಟ್ಕೋಬೇಕು ಅನ್ನೋದು ಗೊತ್ತಾಗೋದು. ಇದನ್ನು ಅರಿವಿಲ್ಲದೆ ನಾವು ಕೇವಲ ಮೂರ್ತಿ ಪೂಜೆಗೆ ಸೀಮಿತರಾಗಿದ್ದೀವಿ. ಅದರಿಂದ ಆಚೆ ಬರಬೇಕು. ನಾವು ಬಂದು ನಮ್ಮಲ್ಲಿರುವಂತಹ ಆ ದೈವಿಕ ಗುಣಗಳನ್ನು, ಗುರುವಿನ ಗುಣಗಳನ್ನು ಅಳವಡಿಸ್ಕೊಂಡು ಸಜ್ಜನರಿಗೆ ಹಲವು ಪುಣ್ಯ ಕಾರ್ಯಗಳನ್ನು ಮಾಡಿ ಸತ್ಸಂಸ್ಕಾರಗಳನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗಬೇಕು, ಕೈಲಾದಷ್ಟು ಜನಕ್ಕೆ ಸಹಾಯ ಮಾಡಬೇಕು. ಹೀಗೆ ಗುರುತತ್ವಗಳು ಎಲ್ಲರಲ್ಲೂ ವಾಸ ಇದೆಯಮ್ಮ. ಅಷ್ಟೇ ಯಾಕೆ, ನಿನ್ನಲ್ಲಿಯೂ ಕೂಡ ಗುರುಗಳಿದಾರಮ್ಮ, ನಿನ್ನಲ್ಲಿಯೂ ಗುರುಗಳಿದಾರಮ್ಮ. ಹೇಗೆ ಅಂತಂದರೆ, ಮೊದಲ ಗುರು ಯಾರು? ತಾಯಿ. ಆ ತಾಯಿ ವಿದ್ಯೆಯನ್ನು ಹೇಳ್ಕೊಟ್ಟಂಥ ಗುರು ಆದರೂ ಕೂಡ ಆಕೆಯ ಎಲ್ಲ ಸಪ್ತಧಾತುಗಳನ್ನು ಬಳಸ್ಕೊಂಡು ನಿನ್ನನ್ನು ಸೃಷ್ಟಿ ಮಾಡಿರ್ತಾರಮ್ಮ. ಹಾಗೆ ರಸ, ರಕ್ತ, ಮೇದೋ, ಮಾಂಸ, ಹಾಗೆ ಎಲ್ಲ ಮೇದೋಜಕ ಅಂತ ಹೇಳ್ತಾರೆ, ಅಸ್ಥಿ, ಮಜ್ಜೆ ಇವೆಲ್ಲ, ಮತ್ತು ಶುಕ್ಲ ಕೊನೆಯದಾಗಿ. ಹೀಗೆ ಎಲ್ಲ ಧಾತುಗಳಲ್ಲೂ ಕೂಡ ಆ ತಾಯಿಯಿಂದ ಪ್ರತಿಯೊಬ್ಬರು ದೇಹಕ್ಕೂ ಬಂದಿರುತ್ತೆ. ಹಾಗಾಗಿ ಗುರುತತ್ವ ಎಲ್ಲರಲ್ಲೂ ಇರ್ತದಮ್ಮ. ಇದು <clears throat> ಗುರುತತ್ವ ಎಲ್ಲರಲ್ಲೂ ಇರೋದಕ್ಕೆ ನಿದರ್ಶನ ನಿನ್ನಲ್ಲಿಯೂ ಇದೆ ಅಂತ ನಾವು ಹೇಳಿದ್ದು.
ಸರಿ ಗುರುಗಳೇ, ಹಾಗಿದ್ರೆ ಈ ಕಲಿಯುಗದಲ್ಲಿ ಹಲವಾರು ಜನ ಈ ಕಾವಿ ಬಟ್ಟೆ ತೊಟ್ಕೊಂಡು ಡೋಂಗಿಗಳಾಗಿದ್ದಾರೆ, ಇದರ ಬಗ್ಗೆ ಏನು ತಿಳಿಸ್ಕೊಡ್ತೀರಾ ಗುರುಗಳೇ?
ಕಾವಿ ಬಟ್ಟೆ ತೊಟ್ಟವರೆಲ್ಲ ಕಳ್ಳರಲ್ಲ, ಬಿಳಿ ಬಟ್ಟೆ ಹಾಕಿದವರೆಲ್ಲ ದೇವರಲ್ಲ. ಹಾಗೆ ಇರೋ 100% ಜನಗಳಲ್ಲಿ 90% ಕೆಟ್ಟ ಜನ ಅಂತಿದ್ರೆ 10% ಜನ ಒಳ್ಳೆಯವರು ಎಲ್ಲ ವೃತ್ತಿಯಲ್ಲೂ ಇದ್ದೇ ಇರ್ತಾರಮ್ಮ. ಹಾಗಿದ್ದಾಗ ಇದೊಂದು ವೃತ್ತಿಯನ್ನು ಯಾಕೆ ಕೆಟ್ಟದಾಗಿ ಕಾಣ್ತಾ ಇದ್ದಾರೋ ನಮಗೆ ಗೊತ್ತಿಲ್ಲ. ಹಾಗಾಗಿ ನಾವು ಯಾವಾಗಲೂ ನೋಡೋ ದೃಷ್ಟಿಕೋನ ಬದಲಾಗಬೇಕಮ್ಮ. ಹಾಗೆ ಯಾವಾಗಲೂ ಕೂಡ ನಾವು ಅವರಲ್ಲಿ ನೋಡುವಾಗ ಎಲ್ಲರಲ್ಲಿಯೂ ಕೂಡ ಬಟ್ಟೆಯನ್ನು ನೋಡಬಾರ್ದಮ್ಮ, ಒಳಗಡೆ ಇರೋ ಜ್ಞಾನವನ್ನು ನೋಡಬೇಕು ಹಾಗೂ ನಮ್ಮ ಉದ್ದೇಶಗಳನ್ನು ನೋಡಬೇಕು. ಹಿಂದಿನ ಮಹನೀಯರುಗಳೆಲ್ಲ ಜಗತ್ತಿಗೆ ಒಳ್ಳೇದು ಮಾಡೋಣ, ಜನಗಳಿಗೆ ಒಳ್ಳೇದು ಮಾಡೋಣ, ಯಾವುದು ಅವ್ರನ್ನ ಬೆಟರ್ ಮಾಡೋಕ್ಕೆ ಸಾಧ್ಯನೋ ಅದನ್ನು ಮಾಡೋಣ ಅಂಥೇಳಿನೇ ಮಾಡ್ಕೊಂಬಂದಿದ್ದಾರೆ. ಯಾರು ಕೆಟ್ಟ ಮಾರ್ಗವಾಗೇನು ಬಂದಿಲ್ಲ, ಎಲ್ಲ ಒಳ್ಳೆ ಮಾರ್ಗವಾಗಿ ಬಂದಿದ್ದಾರೆ. ಹಾಗಾಗಿ ಕಾವಿ ಬಟ್ಟೆಯನ್ನು ಮಾತ್ರ ಕೆಟ್ಟದಾಗಿ ನೋಡೋದು ತಪ್ಪಮ್ಮ. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ಈ ಕಾವಿ ಬಟ್ಟೆಯ ಮಹತ್ವವನ್ನು ಎಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಇದಕ್ಕೆ ನ್ಯಾಯ ಒದಗಿಸ್ಬಿಟ್ರೆ ಆಗ ಇದಕ್ಕೆ ಗೌರವ ಕೂಡ ಸಿಗುತ್ತೆ. ಉದಾಹರಣೆಗೆ ಕೆಲವರು ನಮ್ಮಲ್ಲಿ ಉದಾಹರಣೆಗೆ ಸತ್ಯಾನಂದ ಅನ್ನೋ ಕೆಟ್ಟವರು ಕೂಡ ಇದ್ದಾರೆ, ಹಾಗೆ ಶಿವಕುಮಾರ ಸ್ವಾಮೀಜಿ ಅನ್ನೋ ಒಳ್ಳೆಯವರು ಕೂಡ ಇದ್ದಾರೆ. ಹಾಗೆ ನಾವು ಇರುವಂತಹ 90% ಕೆಟ್ಟ ಜನಗಳನ್ನ ತಳ್ಳಾಕಿ ಎಲ್ಲಿ 10% ಒಳ್ಳೆ ಜನ ಇದ್ದಾರೋ ಅವರನ್ನು ಮಾತ್ರ ನಾವು ಆಸ್ವಾದಿಸ್ಕೋಬೇಕು, ಅರ್ಪಿಸ್ಕೋಬೇಕು ಮತ್ತು ಅವರಿಂದ ಜ್ಞಾನವನ್ನು ಪಡ್ಕೋಬೇಕಮ್ಮ.
ಹಾಗಿದ್ರೆ ಗುರುಗಳೇ, ಕಾವಿ ಬಟ್ಟೆ ತೊಟ್ಟಿರುವಂಥ ಡೋಂಗಿ ಗುರುಗಳಲ್ಲಿ ನಿಜವಾದ ಗುರು ಯಾರು ಅಂತ ಹೇಗೆ ಕಂಡುಹಿಡಿಯೋದು ಗುರುಗಳೇ?
ಕಾವಿ ಬಟ್ಟೆ ತೊಟ್ಟಿರುವಂತಹ ಜನಗಳಲ್ಲಿ ಉತ್ತಮರು ಯಾರು ಅನ್ನೋದನ್ನು ಗುರುತಿಸೋದು ಹೇಗೆ ಅಂದರೆ, ಮೊದಲನೇದಾಗಿ ಅವರು ಆಡಂಬರದ ವಸ್ತ್ರಗಳು ಹಾಕಿರಬಾರ್ದು. ಅಂದರೆ ಸಾಧಾರಣವಾದ ಕಾವಿ ಬಟ್ಟೆ ಹಾಕಿದರೆ ಏನು ತೊಂದರೆ ಇಲ್ಲ, ಆಡಂಬರದ ವಸ್ತ್ರಗಳು ಹಾಕೋದೇ ಆಗಲಿ ಅಥವಾ ಆಡಂಬರದ ಆಭರಣಗಳು ಹಾಕೋದೇ ಇರಲಿ, ಆದರೆ ಈ ವಸ್ತ್ರ ಇದೆಯಲ್ಲ, ಇದು ನೋಡಮ್ಮ, ಇದು ಮಡಿಯಾದ ವಸ್ತ್ರ, ಹಾಗಾಗಿ ಇದಕ್ಕೆ ನ್ಯಾಯ ಒದಗಿಸ್ಬೇಕು. ಅಂದರೆ ಪಾದಕೆಗಳನ್ನು ಹಾಕಬಾರ್ದು, ಚಪ್ಪಳಿಗಳನ್ನು ಹಾಕಬಾರ್ದು, ಅದನ್ನು ನೋಡಬೇಕು ಯಾವಾಗಲೂ ಕೂಡ. ಹಾಗೆ ಅದರ ಪಾವಿತ್ರತೆಗಳನ್ನು ಕಾಪಾಡ್ಕೋಬೇಕು. ಅದನ್ನು ನೀವು ಅಬ್ಸರ್ವ್ ಮಾಡಿದಾಗಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಇನ್ನೂ ಒಂದು ವಿಷಯ ಏನು ಅಂದರೆ, ಈ ಕಾವಿ ಬಟ್ಟೆಯ ಹಾಕಿರೋದಕ್ಕಿಂತಲೂ ಮುಖ್ಯವಾಗಿ ಅವರೊಳಗಡೆ ಏನು ಜ್ಞಾನ ಇದೆ, ಏನು ವಿದ್ವತ್ತಿದೆ, ಅವ್ರೇನನ್ನು ಗಳಿಸಿದ್ದಾರೆ, ಅವರ ತಪಸ್ಸೇನು, ಅವ್ರ ಶ್ರದ್ಧೆ ಏನು, ಅವ್ರ ಭಕ್ತಿ ಏನು, ಈ ಜಗತ್ತಿಗೆ ಅವ್ರು ಏನು ಕೊಡುಗೆ ಕೊಡ್ತಾ ಇದ್ದಾರೆ ಹಾಗೂ ಅವರ ಸದುದ್ದೇಶ ಏನು, ಇದನ್ನು ಬಹಳ ಸೂಕ್ಷ್ಮವಾಗಿ ನೋಡಿದಾಗ ಎಲ್ಲರಲ್ಲೂ ಗೊತ್ತಾಗ್ಬಿಡುತ್ತಮ್ಮ. ಆ ರೀತಿ ಗೊತ್ತಾಗಿ ಯಾರು ಮೂಢನಂಬಿಕೆಯನ್ನು ಹಬ್ಬಿಸ್ತಾರಲ್ಲ, ಆ ಮೂಢನಂಬಿಕೆಗಳನ್ನು ಹಬ್ಬಿಸುವಂಥ ಮೂಢಾಚಾರಗಳನ್ನು ಅವರನ್ನು ದೂರ ಮಾಡಿ ಸದಾಚಾರಿಗಳನ್ನು ಮನಸ್ಸಿಗೆ ಬಿಟ್ಕೋಬೇಕು ನಾವು. ಆಗ ಒಂದು ವಿಚಾರ ಇದೆಯಮ್ಮ, ಕಲಿಯುಗದಲ್ಲಿ ಇನ್ನೂ ಇದಕ್ಕೊಂದು ಉದಾಹರಣೆ ಏನು ಅಂದರೆ, ಹಿಂದೆ ಶ್ರೀಕೃಷ್ಣ ಸ್ವಾಮಿಯವರು ಹೇಳಿದ್ದಾರೆ ಏನಂತ ಅಂದರೆ, ಕಲಿಯುಗದಲ್ಲಿ ಸತ್ಯ, ಧರ್ಮ, ಪ್ರಾಮಾಣಿಕತೆ, ನಿಷ್ಠೆ ಅನ್ನೋ 4 ಕಂಬಗಳ ಮೇಲೆ ಈ ಜಗತ್ತು ನಿಂತಿರುತ್ತೆ. ಆ ಕಂಬಗಳಲ್ಲಿ 3 ಕಂಬ ಬಿದ್ದೋಗಿ ಒಂದೇ ಕಂಬದ ಮೇಲೆ ಜಗತ್ತು ನಡೆಯುತ್ತೆ ಅಂತ. ಅಂದ್ರೆ ಅರ್ಥ ಏನು? ಧರ್ಮ ಅನ್ನೋ ಒಂಟಿ ಕಾಲಿನಲ್ಲಿ ಜಗತ್ತು ನಡೆಯುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಸತ್ಯ ಸತ್ತೋಗುತ್ತೆ ಕಲಿಯುಗದಲ್ಲಿ ಅಂತ. ಮಿಥ್ಯೆ ಹೇಳೋರಿಗೆ ಕಾಲ, ಸತ್ಯ ಹೇಳೋರ್ಗಿರೋದಿಲ್ಲ. ಹಾಗೆ ಎಷ್ಟು ಆಡಂಬರ ತೋರ್ತಾರೋ, ಎಷ್ಟು ಆಚರಣೆಗಳು ಆಡಂಬರವಾಗಿ ಮಾಡ್ತಾರೋ ಅವ್ರಿಗೆ ಬೆಲೆ, ಹೆಚ್ಚು ಜ್ಞಾನ ಹೊಂದಿರೋರ್ಗೆ ಬೆಲೆ ಇರೋದಿಲ್ಲ ಇಲ್ಲಿ. ಆದರೆ ನಾವು ಸೂಕ್ಷ್ಮವಾಗಿ ಎಲ್ಲನೂ ಅಬ್ಸರ್ವ್ ಮಾಡಿ ನಾವು ಧರ್ಮ ಮಾರ್ಗಿಗಳನ್ನೇ ಮಾತ್ರ ಆಯ್ಕೆ ಮಾಡ್ಕೋಬೇಕಮ್ಮ.
ನಿಮ್ಮ ಹುಟ್ಟುಹಬ್ಬ, ಮಕ್ಕಳ ನಾಮಕರಣ ಮೊದಲಾದ ಸಡಗರದ ಸಮಾರಂಭಗಳಿಗೆ ರಂಗು ನೀಡಲಿದೆ Rainbow Creation mini party hall. ಜೊತೆಗೆ ಮೊಟ್ಟ ಮೊದಲ ಮೆಹಂದಿ ಸ್ಟುಡಿಯೋ ಆರಂಭಿಸಿದ್ದು ನಿಮ್ಮ ಕೈಗಳ ಅಂದ ಹೆಚ್ಚಿಸಲು ಆರೋಗ್ಯಕರವಾದ ಮೆಹಂದಿಯೊಂದಿಗೆ ನುರಿತ ತಂಡ ಸಜ್ಜಾಗಿದೆ. ಹಾಗಿದ್ರೆ ಮತ್ತ್ಯಾಕೆ ತಡ? ಬನ್ನಿ, ವಿದ್ಯಾನಗರ 2ನೇ ಕ್ರಾಸ್, ಬಾಂಬೆ ಟೀ ಶಾಪ್ ಮೇಲಿನ ಅಂಗಡಿ, ಸ್ಟೇಡಿಯಂ ರಸ್ತೆ, ಮಂಡ್ಯ. ನಮ್ಮ ಮೊಬೈಲ್ ನಂಬರ್ 8861373267.
ಹಾಗೆ ನಾವು ಹೇಳೋದೇನು ಅಂದರೆ, ಈ ಕಲಿಯುಗದಲ್ಲಿ ಒಬ್ಬ ಚಡ್ಡಿ ಹಾಕ್ಕೊಂಡಿರೋ ಒಬ್ಬ ಹುಡುಗನ್ನ ಕೂಡ ಅವಧೂತರನ್ನಾಗಿ ಮಾಡಿದ್ದಾರೆ ಜನ. ಯಾಕೆಂದರೆ ಜನ ಬುದ್ಧಿವಂತರಾಗಿದ್ದಾರೆ ಕಲಿಯುಗದಲ್ಲಿ. ಯಾಕೆ ಬುದ್ಧಿವಂತರು? ಯಾಕಂದರೆ ಅವರು ಯಾವ ಬಟ್ಟೆ ಹಾಕಿದ್ದಾರೆ ಅದನ್ನು ನೋಡಿಲ್ಲ. ಅದು ಆ ಕಾಲದಿಂದನೂ ಅಷ್ಟೇ. ಆಗಿನ ಕಾಲದಲ್ಲಿ ಸರ್ವಜ್ಞ ಅವರು ತುಂಡುಡುಗೆ ತೊಟ್ಟು ಕೂಡ ಸರ್ವಜ್ಞರಾದರು. ಎಲ್ಲರಲ್ಲಿರೋ ಒಳ್ಳೆ ಗುಣಗಳನ್ನು ಅಳವಡಿಸ್ಕೊಂಡು ಕೂಡ ಆನಂತರ ಎಲ್ಲವನ್ನು ಕೂಡ ಜನಗಳಿಗೆ ದಾನವಾಗಿ ಕೊಟ್ಟರು. ಹಾಗೆ ಅವರು ಸರ್ವವ್ಯಾಪಿಯಾದರು, ಸರ್ವಜ್ಞರಾದರು, ಎಲ್ಲವನ್ನು ಬಲ್ಲವರಾದರು. ಹಾಗೆ ಅವರ ಜ್ಞಾನಕ್ಕೆ ನಾವು ಬೆಲೆ ಕೊಡಬೇಕು. ಹಾಗೆ ಇವತ್ತಿನ ಕಾಲದಲ್ಲೂ ಕೂಡ ನಾವು ಯಾವಾಗಲೂ ಆ ಬಟ್ಟೆಗಿಂತ ಕೊಡುವಂಥ ಮಹತ್ವವನ್ನು ಈ ರೀತಿ ಕೊಡಬೇಕು, ಅಂಥ ವ್ಯಕ್ತಿಗಳಿಗೆ ಕೊಡಬೇಕು. ಅವರನ್ನು ಆಯ್ಕೆನ ಮಾಡುವ ರೀತಿ ಇದು.
ಸಾರಿ ಗುರುಗಳೇ, ಇಷ್ಟೆಲ್ಲ ಗೊತ್ತಿಲ್ಲದೇ ಏನೇನೋ ಕೇಳಿಬಿಟ್ಟೆ.
ಒಂದು ವಿಚಾರ ಏನು ಅಂದರೆ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಬೇಕು. ಪ್ರಮಾಣಿಸಿ ನೋಡಿದ ಮೇಲೂ ಕೂಡ ನಂಬದೇ ಇರಬಾರ್ದು. ಇಲ್ಲಿ ನಂಬಿಕೆ ಇದೆ, ಅಪನಂಬಿಕೆ ಇಲ್ಲ. ನಂಬಿಕೆ ಇದೆ, ಮೂಢನಂಬಿಕೆ ಇಲ್ಲ. ನಂಬಿದರೆ ಅವರನ್ನು, ಗುರುವನ್ನು ಮನಸ್ಫೂರ್ತಿಯಾಗಿ ನಂಬಬೇಕು. ನಂಬಿ ಶರಣಾದವರಿಗೆ ಶರಣಾಗತಿ ಗುರುವೇ. ಅದಕ್ಕೆ ಒಂದು ಗಾದೆನೇ ಇದೆ, ಏನಂತಂದರೆ ಗುರುವಿಗೆ ಗುಲಾಮನಾಗದೆ ದೊರಕದಯ್ಯ ಮುಕುತಿ ಅಂತ. ಯಾಕೆ ಇದನ್ನು ಹೇಳಿದ್ದಾರೆ? ಯಾಕೆಂದರೆ ಎಲ್ಲರೂ ಕೇವಲ ಪುಸ್ತಕದಿಂದ ಓದಿ ಪುಸ್ತಕದ ಹುಳು ಆದರೆ ಜ್ಞಾನ ಅನ್ನೋದು ಲಭ್ಯ ಆಗೋದಿಲ್ಲ. ಗುರುಗಳು ಆಲ್ರೆಡಿ ಎಲ್ಲನೂ ಕಲ್ತಿರ್ತಾರೆ. ಅವರಿಂದ ನಿಜ ಜ್ಞಾನವನ್ನು ಪಡೆದಾಗಷ್ಟೇ ನಮಗೆ ನಿಜವಾದ ಜ್ಞಾನ 100ಕ್ಕೆ 100 ಭಾಗ ನಮಗೆ ಸಿಗೋದು. ಹಾಗೆ ನಾವು ನಿಧಾನಕ್ಕೆ ಓದ್ತಾ ಕೂತ್ಕೊಂಡ್ರೆ ಎಷ್ಟು ಗ್ರಂಥಗಳಿದ್ರೂ ನಮ್ಮ ಜೀವನ ಪರ್ಯಂತ ಓದಿದ್ರೂ ಮುಗಿಯೋದಿಲ್ಲ. ಆದರೆ ಓದಿ ಕಲ್ತಿರೋರ ಹತ್ರ ನಾವು ಅನುಭವದ ಮಾತುಗಳನ್ನು ಕೇಳಿ ಅದನ್ನು ನೇರವಾಗಿ ಪಡ್ಕೊಂಡಾಗ ಸಲೀಸಾಗಿ ಕಲ್ತ್ಬಿಡ್ಬೋದು. ಇದು ಗುರುವಿನ ಗುಲಾಮನಾದರೆ ನಮ್ಗೆ ಹೇಗೆ ಜ್ಞಾನ ಲಭಿಸುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ ಮಾ.
ಸರಿ ಗುರುಗಳೇ, ಹಾಗಿದ್ರೆ ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ?
ನೋಡಮ್ಮ, ಹೇಳೋದೆಲ್ಲವೂ ಹೇಳಿ ಆಗೋಗಿದೆ ಆಗಲೇ. ಇಲ್ಲೇನು ಅಂದರೆ ಪಾಲನೆ ಮಾಡಬೇಕಾದ ಮಾತ್ರ ಎಲ್ಲರೂ ಮಾಡಬೇಕಾಗಿದೆ ಈಗ. ಹಾಗಾಗಿ ಎಷ್ಟು ಹೇಳಿದ್ರೂ ಕೂಡ ಕಮ್ಮಿನೇ ಗುರುಗಳ ಬಗ್ಗೆ. ಮತ್ತು 2016ರಲ್ಲಿ ರಾಷ್ಟ್ರ ಪ್ರಶಸ್ತಿಯನ್ನು ಕೊಟ್ಟರು ನಮಗೆ, 2019ರಲ್ಲಿ ಡಾಕ್ಟರೇಟನ್ನು ಕೊಟ್ಟರು, 2017ರಲ್ಲಿ ಶ್ರೀಯುತ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬೆಸ್ಟ್ ಗ್ರೂಪ್ ಆಫ್ ಫೇಸ್ಬುಕ್ ಅಂತೇಳಿ ನಮಗೆ ಒಂದು ಸರ್ಟಿಫಿಕೇಟ್ನ ಕೂಡ ಕಳಿಸಿದ್ರು. ಹಾಗೆ ಇಲ್ಲಿ ನಾವು ಬಂದ ಮೇಲೆ ಎಷ್ಟು ಏನು ಹೆಸರು ಸಂಪಾದನೆ ಮಾಡಿದ್ದೀವಿ ಅನ್ನೋದಲ್ಲಮ್ಮ ಇಂಪಾರ್ಟೆಂಟು. ಹೆಸರು ಶಾಶ್ವತ ಅಲ್ಲ, ನಮ್ಮ ಹೆಸರು ಶಾಶ್ವತ ಅಲ್ಲ. ಆದರೆ ನಾವಿಲ್ಲಿ ಬಂದ ಮೇಲೆ ಎಷ್ಟು ಜನಕ್ಕೆ ಸಹಾಯ ಮಾಡಿದ್ದೀವಿ, ಎಷ್ಟು ಜನರಲ್ಲಿ ಸಂಸ್ಕಾರ ಬಿತ್ತಿದ್ದೀವಿ, ಎಷ್ಟು ಜನಕ್ಕೆ ಒಳ್ಳೇದು ಮಾಡಿದ್ದೀವಿ ಅನ್ನೋದೇ ಬಹಳ ಇಂಪಾರ್ಟೆಂಟಮ್ಮ. ಹಾಗಾಗಿ ನಮ್ಮ ಮುಂದಿನ ಪೀಳಿಗೆಗೆ ನಾವು ಕೊಟ್ಟಂಥ ಕೊಡುಗೆಗಳನ್ನು ಯಾವತ್ತೂ ಮರೀದೆ ನೆನೆಸ್ಕೊಳ್ತಾರೆ ಅವರು, ಅದೇ ಇಂಪಾರ್ಟೆಂಟಮ್ಮ.
ಇಷ್ಟೊತ್ತು ನಮ್ಮೊಂದಿಗೆ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರಿಗೆ ನಮಗೆ ಇಷ್ಟೆಲ್ಲ ಆಧ್ಯಾತ್ಮಿಕವಾಗಿ ತಿಳಿಸ್ಕೊಟ್ಟಿದ್ದೀರಾ ವಿಷಯಗಳನ್ನ. ಧನ್ಯವಾದಗಳು ಗುರುಗಳೇ.
ಧನ್ಯವಾದ.